ಪತ್ತೆ ಹಚ್ಚುವ ಕಾರ್ಯವನ್ನ ಶ್ವಾನದಳ ಮಾಡುತ್ತದೆ ಎಂಬ ಅಣಕು ಪ್ರದರ್ಶನ. ರಕ್ಷಣಾ ಕಾರ್ಯಾಚರಣೆಯ ಅಣುಕು ಪ್ರದರ್ಶನ ನಿಮ್ಮ ಮುಂದೆ ಪ್ರಚಾರಪಡಿಸುತ್ತಿದೆ.
Chikkaballapur ನಗರ ವ್ಯಾಪ್ತಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಆಯೋಜಿಸಿರುವ ಮಾಕ್ ಡ್ರಿಲ್ ಕಾರ್ಯಕ್ರಮದಲ್ಲಿ ಯುದ್ಧದ ಸಂದರ್ಭ ಹಾಗೂ ಭಯೋತ್ಪಾದಕ ದಾಳಿ ಸಂದರ್ಭದಲ್ಲಿ ಕೈಗೊಳ್ಳುವ ಕಾರ್ಯಕ್ರಮಗಳ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ಜಿಲ್ಲಾಡಳಿತ ಹಾಗೂ ವಿವಿಧ ಇಲಾಖೆಗಳ ಸಹಭಾಗಿತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭಾರೀ ಸಿಡಿಮದ್ದುಗಳ ಸಿಡಿತ, ಕಿವಿಗಳು ಗಡಚಿಕ್ಕುವ ಶಬ್ದ, ಬಾಂಬ್ ಸ್ಫೋಟದಿಂದ ಉಂಟಾಗುವ ಅಗ್ನಿ ದುರಂತ, ಗುಂಡಿನ ದಾಳಿಯಲ್ಲಿ ಗಾಯಗೊಂಡವರನ್ನು ಸಂರಕ್ಷಿಸುವ ವಿಧಾನ, ಸಾಮಾನ್ಯ ನಾಗರಿಕರನ್ನು ಒತ್ತೆಯಾಳುಗಳನ್ನಾಗಿ ಇರಿಸಿಕೊಳ್ಳುವ ಸಾಕ್ಷಾತ್ ದರ್ಶನ, ಬೃಹತ್ ಮಿಷನ್ ಗನ್ಗಳನ್ನು ಹಿಡಿದ ವೀರ ಸೈನಿಕರು, ಹೀಗೆ ಒಂದಲ್ಲ ಒಂದು ಎಂದು ಕಾಣದ ರೀತಿಯಲ್ಲಿ Chikkaballapur ದ ನಗರವಾಸಿಗಳು ಇಂದು ಮಾಕ್ ಡ್ರಿಲ್ ಅಣಕು ಪ್ರದರ್ಶನದಲ್ಲಿ ಕಂಡರು.
ಕೈಗೊಂಡಿದ್ದಾರೆ. ಅವರಿಗೆ ಪ್ರಾಣಾಪಾಯ ಉಂಟು ಮಾಡುವಂತಹ ಸಂದರ್ಭಗಳು ಒದಗಿ ಬರುತ್ತವೆ.
ಇತ್ತೀಚೆಗೆ ಪಾಕಿಸ್ತಾನ ಪ್ರಚೋದಿತ ಭಯೋತ್ಪಾದಕರು ಪಹಲ್ಗಾಮ್ನಲ್ಲಿ ನಡೆಸಿದ ಭಯೋತ್ಪಾದನಾ ಕೃತಿಯಲ್ಲಿ 26 ಮಂದಿ ನಾಗರಿಕರು ಮೃತಪಟ್ಟಿದ್ದರು. ಇದಾದ ನಂತರ ಸಿಡಿಗೆದ್ದ ಭಾರತ ಸೇನೆ ಪಾಕಿಸ್ತಾನದ ಮೇಲೆ ಪ್ರತೀಕಾರ ತೀರಿಸಿಕೊಂಡಿದ್ದು, ಕದನ ವಿರಾಮ ಘೋಷಣೆ ಕೂಡ ಆಗಿದ್ದು, ಅದಾದ ನಂತರ ಜನಜಾಗೃತಿ ಮೂಡಿಸಿರುವುದು ಸಲುವಾಗಿ ಈ ರೀತಿ ಅಣಕು ಪ್ರದರ್ಶನ ನಡೆಸಿದರು.
ಸನ್ನಿವೇಶಗಳಿರ್ಬೋದು.
ಅಥವಾ ಉಗ್ರಗಾಮಿಗಳ ಒಂದು ಉಪಟಳ ಇರ್ಬೋದು, ಅಥವಾ ಸ್ಥಳೀಯವಾಗಿ ಇಂಥ ದುರ್ಘಟನೆಗಳು ಜರುಗಿದಂತ ಒಂದು ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ನಾವು ಜನರಲ್ಲಿ ವಿಶ್ವಾಸ ಮೂಡಿಸ್ಬೇಕು, ನಾವು ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡ್ತೀವಿ ಮತ್ತು ಇದಕ್ಕೆ ಜನರ ಒಂದು ಸ್ಪಂದನೆ ಯಾವ ರೀತಿ ಇರಬೇಕು, ವಿವಿಧ ಎಲ್ಲ ಇಲಾಖೆಗಳು ಕೂಡ ಸಹಯೋಗದೊಂದಿಗೆ ಇದನ್ನು ನಾವು ಕೂಡಲೇ ಮಾಡಿದಾಗ ಜನರ ಸಾವನ್ನ ಮತ್ತು ಅವರಿಗೆ ಆಗಿರ್ತಕ್ಕಂಥ ಗಾಯಾಳು ಆಗಿರ್ತಕ್ಕಂಥವರಿಗೆ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಮತ್ತು ಪ್ರಾಣದ ಅಪಾಯದ ಅಂಚಿನಲ್ಲಿದ್ರೆ ಅಂತವರಿಗೆ ತುರ್ತು ಚಿಕಿತ್ಸೆಯನ್ನ ಕೊಡುವುದರ ಮೂಲಕ ಅವರ ಪ್ರಾಣವನ್ನ ರಕ್ಷಣೆ ಮಾಡ್ಲಿಕ್ಕೂ ಕೂಡ ಇದರಿಂದ ಅನುಕೂಲ ಆಗುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ತಿಳಿಸಿದಾಗ ಮತ್ತು ಅಗ್ನಿಶಾಮಕ ದಳದವರಿಗೆ ನಾವು ತಿಳಿಸಿದಾಗ, ಗೃಹರಕ್ಷಕ ದಳದವರಿಗೆ ನಾವು ತಿಳಿಸಿದ ಸಂದರ್ಭದಲ್ಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ನಾವು ಕೇಳಿಕೊಂಡಾಗ, ಹೀಗೆ ಎಲ್ಲ ಇಲಾಖೆಗಳು, ಅದರಲ್ಲೂ ಕೂಡ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆ, ಆ ಕಮಿಟಿಯ ಅಂಡರ್ ನಲ್ಲಿ ಪ್ರತಿಯೊಂದು ಇಲಾಖೆಯವರು ಕೂಡ ಇವತ್ತು, ಆಮೇಲೆ ಡಾಗ್ ಸ್ಕ್ವಾಡ್ ಬಂದಿದೆ, ಅದು ಕೂಡ ಬಾಂಬನ್ನು ಏನಾದ್ರೂ ಹುದುಗಿಸಿಟ್ಟಿದ್ರೆ ಅದನ್ನ ಕಂಡುಹಿಡಿತಕ್ಕಂಥದ್ದು, ಅದನ್ನ ಸರ್ಚ್ ಮಾಡ್ತಕ್ಕಂಥದ್ದು, ಈಗ ಎಲ್ಲ ಒಂದು ಪ್ರಾತ್ಯಕ್ಷಿಕತೆಯನ್ನ ನಮ್ಮ ಸಾರ್ವಜನಿಕರ ಎದುರಿಗೆ ಇವತ್ತು ಇಡೋದ್ರಿಂದ ನಾವು ಹೆಂಗೆ ನಮ್ಮ ಪ್ರಾಣದ ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅಥವಾ ಬೇರೆಯವರ ಪ್ರಾಣ ರಕ್ಷಣೆಯನ್ನ ಯಾವ ರೀತಿ ಮಾಡ್ಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಒಂದು ಅಣಕು ಕವಾಯತು ಎಂಬತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಒಂದು ಇದರಿಂದ ಒಂದು ಉಪಯೋಗನೂ ಕೂಡ ಆಗಿದೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಬಿಎನ್ ರವೀಂದ್ರ, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಕಾಶ್ ನಿಟ್ಟಾಳಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಅಪರಾಧಿ ಜಿಲ್ಲಾಧಿಕಾರಿ ಭಾಸ್ಕರ್ ಒಳಗೊಂಡಂತೆ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಗೃಹ ರಕ್ಷಕ ದಳದವರು ಮತ್ತು ಇತರೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ಸೆಂಟ್ರಲ್ಲಿ ನಿಂತ್ಕೊಳ್ಳ ಅಲ್ಲಿ ಇಂಥದ್ರ ಮೇಲೆ.
ಅವರಿಗೆ ಪ್ರಾಣಾಪಾಯ.